ದಕ್ಷತೆ ನ್ಯೂಸ್ಗೆ ಸ್ವಾಗತ. ನಾನು ಶಶಿಕಾಂತ್ ತೀರ್ದಾಳ್. ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಪತ್ರಿಕೆಗಳನ್ನು ವಿತರಣೆ ಮಾಡುವ, ತಮ್ಮ ಜೀವದ ಹಂಗು ತೊರೆದು ಗಾಳಿ, ಮಳೆ, ಬಿಸಿಲು ಲೆಕ್ಕಿಸದೆ ಪತ್ರಿಕೆಗಳನ್ನು ವಿತರಣೆ ಮಾಡುವ ವಿತರಕರಿಗೆ ದಲಿತ ಸೇನೆ ಕರ್ನಾಟಕ ಸಂಘಟನೆ ಉಚಿತವಾಗಿ ಜಾಕೆಟ್ಗಳನ್ನು ನೀಡುವುದು ಶ್ಲಾಘನೀಯ ಎಂದು ಕರ್ನಾಟಕ ಪ್ರೆಸ್ ಕ್ಲಬ್ ಅಧ್ಯಕ್ಷ ಶಶಿಕಾಂತ್ ತೇರದಾಳ ಹೇಳಿದರು. ಜಮಖಂಡಿ ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ನಡೆದ ಕರ್ನಾಟಕ ಪ್ರೆಸ್ ಕ್ಲಬ್ ಸಂಘಟನೆಯ ಸಹಯೋಗದಲ್ಲಿ ದಲಿತ ಸೇನೆ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಭೀಮರಾವ್ ಮೀಶಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಬಳಿಕ ಪತ್ರಿಕಾ ವಿತರಕರಿಗೆ ಉಚಿತ ಜಾಕೆಟ್ಗಳನ್ನು ವಿತರಣೆ ಮಾಡಿ ಮಾತನಾಡಿದರು. ದಲಿತ ಸೇನೆ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಭೀಮು ಮೀಶಿ ಅವರು ಬಹಳ ಮಹತ್ವದ ಕೆಲಸವನ್ನು ಮಾಡಿದ್ದಾರೆ. ಪ್ರತಿನಿತ್ಯ ಪತ್ರಿಕೆಗಳನ್ನು ಬೆಳಗಿನ ಜಾವದಲ್ಲಿ ಪತ್ರಿಕೆಗಳನ್ನು ಮನೆ ಮನೆಗಳಿಗೆ, ವ್ಯಾಪಾರಸ್ಥರಿಗೆ, ವಿವಿಧ ಸರ್ಕಾರಿ ಇಲಾಖೆಗಳಿಗೆ, ಸಂಘ ಸಂಸ್ಥೆಗಳಿಗೆ ಪತ್ರಿಕೆಗಳನ್ನು ವಿತರಣೆ ಮಾಡುವ ಸಮಯದಲ್ಲಿ ಗಾಳಿ ಮಳೆಯಲ್ಲಿ ತಮ್ಮ ಜೀವದ ಹಂಗು ತೊರೆದು ಪತ್ರಿಕೆಗಳನ್ನು ಹಾಕುತ್ತಾರೆ. ಪತ್ರಿಕೆಗಳನ್ನು ಹಾಕುವವರು ಅತಿ ಕಡುಬಡವರು ಇರುತ್ತಾರೆ. ಅವರಿಗೆ ಬೆಚ್ಚನೆಯಾಗಿ ಇರಲು ಜಾಕೆಟ್ಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗದ ಕಾರಣ ಅದನ್ನು ಅರಿತ ದಲಿತ ಸೇನೆ ಜಿಲ್ಲಾಧ್ಯಕ್ಷ ಭೀಮರಾವ್ ಮೀಶಿ ಅವರು ಪ್ರತಿಯೊಬ್ಬರಿಗೆ ತಮ್ಮ ಸಹಾಯ ಸಹಕಾರದಿಂದ ಉಚಿತವಾಗಿ ಜಾಕೆಟ್ಗಳನ್ನು ವಿತರಣೆ ಮಾಡಿದ್ದು ಶ್ಲಾಘನೀಯವಾಗಿದೆ ಎಂದರು. ಸಾಕಷ್ಟು ಸಂಘ ಸಂಸ್ಥೆಯವರು ಬೆಳಗಿನ ಜಾವದಲ್ಲಿ ಬರುವ ಪತ್ರಿಕಾ ವಿತರಕರ ಬಗ್ಗೆ ಕಾಳಜಿ ವಹಿಸಿ ಹೀಗೆ ಅವರಿಗೆ ಅನುಕೂಲಕರವಾಗುವ ಹಾಗೆ ಸಹಾಯ ಸಹಕಾರ ನೀಡಿದರೆ ಮಾತ್ರ ಸಂಘಟನೆಗಳು ಹಾಗೂ ಸಂಘ ಸಂಸ್ಥೆಗಳು ಬೆಳೆಯಲು ಸಾಧ್ಯವಾಗುತ್ತವೆ. ಹೀಗೆ ಸಮಾಜ ಸೇವೆಯನ್ನು ಮಾಡುವ ದಲಿತ ಸಂಘಟನೆಯ ಮುಂದುವರಿಯಲಿ ಜಿಲ್ಲಾಧ್ಯಕ್ಷ ಭೀಮರಾವ್ ಮೀಶಿ ಅವರಿಗೆ ಶುಭವನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಭೀಮರಾವ್ ಮೀಶಿ, ತಾಲೂಕು ಅಧ್ಯಕ್ಷ ನಿಮರಾಜ್ ಬೇವನರ್, ಪರಶುರಾಮ್ ಕಾಂಬ್ಳೆ, ಸಚಿನ್ ಮೀಶಿ, ನವೀನ್ ಭೂವಿ, ವಸಂತ್ ಭೂವಿ, ರೋಹಿತ್ ಮೀಶಿ, ಸಚಿನ್ ಮೀಶಿ, ನಾಗು ಮೀಶಿ, ದಿಲೀಪ್ ದಾಶ, ಪ್ರವೀಣ್ ಹೊಳಪವಾರ್, ರಾಮೋಜಿ ಕೇದಾರ್, ಕೃಷ್ಣ ಕುವಳಿ, ಬಸವರಾಜ್ ಕುವಳಿ, ಸಾಗರ್ ಸುನಾವಣಿ, ಗಜು ಮುದಳೆ, ಬಸವರಾಜ್ ಬೇವನೂರ್, ಯುವರಾಜ್ ಮೀಶಿ, ಸಂಜು ಐವಳೆ, ಅಕ್ಷಯ್ ಕೋಲು, ಸೂರ್ಯಕಾಂತ್ ಕಡ್ಕೋ, ಆಕಾಶ್, ತನ್ವೀರ್, ಬಸವರಾಜ್ ವಜ್ರಮಟ್ಟಿ ಸೇರಿದಂತೆ ಅನೇಕರು ಇದ್ದರು.
ಇವತ್ತಿನ ದಿವಸ ದಲಿತ ಸೇನೆ ಕರ್ನಾಟಕದ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಭೀಮರಾವ್ ಮೀಶೆ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ನಮ್ಮ ಪ್ರತಿನಿತ್ಯ ಮಳೆ, ಗಾಳಿ, ಬಿಸಿಲು ಎನ್ನದೇ ಪ್ರತಿನಿತ್ಯ ದಿನಪತ್ರಿಕೆಗಳನ್ನು ಹಂಚುತ್ತಿರುವ ನಮ್ಮ ವಿತರಕರಿಗೆ, ಈ ಎಲ್ಲರೂ ಬಡವರು ಇರ್ತಕ್ಕಂಥ ವಿತರಕರು, ಪತ್ರಿಕಾ ವಿತರಕರು ಪತ್ರಿಕೆ ಬೆಳಿಗ್ಗೆ ಬಿಸಿಲಿನಲ್ಲಿ ಎದ್ದು ಪತ್ರಿಕೆ ಹಂಚ್ತಾರೆ. ಮಳೆ ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ. ಅದನ್ನು ಭಾಳ ಮಹತ್ವ ತೊಗೊಂಡು ನಮ್ಮ ಭೀಮರಾವ್ ಮೀಶೆ ಅವರು ಎಲ್ಲ ನಮ್ಮ ಪತ್ರಿಕಾ ವಿತರಕರಿಗೆ ಮಳೆಗಾಲದಾಗ ಅವರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ಜಾಕೆಟ್ಗಳನ್ನು ವಿತರಣೆ ಮಾಡ್ಯಾರ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ. ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಿಂಗರಾಜ್ ಗಳ್ಳೆನವರವರು ಜಯಂತಿ ಸಹಿತ ದಲಿತ ಸೇನೆ ಕರ್ನಾಟಕ ಸೇನೆ ಸಂಘಟನೆಯವರು ಭಾಳ ಪತ್ರಕರ್ತರ ವಿತರಕರಿಗೆ ಭಾಳ ಕಾಳಜಿ ತೋರಿಸ್ಯಾರ. ಈ ಪರವಾಗಿ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಹಾಗೂ ಜಮಖಂಡಿ ಸಮಸ್ತ ನಾಡಿನ ಜನತೆ ಪರವಾಗಿ, ದಲಿತ ಸೇನೆ ಕರ್ನಾಟಕ ಪರವಾಗಿ ನಾನು ಅವರಿಗೆ ಮತ್ತೊಮ್ಮೆ ಭೀಮರಾವ್ ಮೀಶೆ ಅವರಿಗೆ ಹಾಗೂ ಅವ್ರ ಸಂಘಟನೆಗೆ ಆದಂಥ ನಿಂಗರಾಜ್ ಗಳ್ಳೆನವರಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್.